Taste Daily. Taste the Daily.
High court ತರಾಟೆಗೆ ಮಣಿದು ರಾಜ್ಯ ಸಾರಿಗೆ ಮುಷ್ಕರವನ್ನ ವಾಪಸ್ ಪಡ್ಕೊಂಡಿದೆ. ತಡೆ ಉಲ್ಲಂಘಿಸಿ ಮುಷ್ಕರ ಮಾಡಿದ್ದಕ್ಕೆ ಕೋರ್ಟ್ ಗರಮೂ ಆಗಿದೆ. ನೌಕರರ ಸಂಘಟನೆಗೆ ಚಾಟಿ ಬೀಸಿದೆ. ಪದಾಧಿಕಾರಿಗಳ ಬಂಧನದ ಎಚ್ಚರಿಕೆಯನ್ನ ನೀಡಿದೆ ಪೀಠ. ನಾಳೆವರೆಗೆ ಮುಷ್ಕರಕ್ಕೆ ತಡೆ. ನಿನ್ನೆ ಮಧ್ಯಾಹ್ನ ಮುಷ್ಕರ ವಾಪಸ್. ತಡೆ ತೆರವಾದ್ರೆ ಎಂಟರಿಂದ ಮತ್ತೆ ಮುಷ್ಕರ ಅಂತ ಸಿಬ್ಬಂದಿ ಹೇಳ್ತಾ ಇರೋದು. ನ್ಯಾಯಾಂಗ ನಿಂದನೆಯನ್ನ ಮಾಡಿದ್ದೀರಿ, ಸಾರಿಗೆ ನೌಕರರಿಗೆ ಕೋರ್ಟ್ ಚಾಟಿ ಬೀಸಿದೆ. ಏನಂತ ಹೇಳಿದೆ? ಎಸ್ಮಾ ಜಾರಿಯಲ್ಲಿದ್ರು ಮುಷ್ಕರ ನಡೆಸಿದ್ಕೆ ತರಾಟೆ ತೆಗೆದುಕೊಂಡಿರೋದು. ಸಮಸ್ಯೆ ಇದ್ರೆ ಸರ್ಕಾರದ ಜೊತೆ ಚರ್ಚಿಸೋಕೆ ತಾಕೀತನ್ನ ಮಾಡಲಾಗಿದೆ. ನ್ಯಾಯಾಲಯದ ಆದೇಶ ಮತ್ತು karnataka ಅಗತ್ಯ ಸೇವೆಗಳ ನಿರ್ವಹಣಾ ಕಾಯ್ದೆ ಎಸ್ಮಾ ಜಾರಿಯಲ್ಲಿದ್ದ ಹೊರತಾಗಿಯೂ ಕೂಡ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಂಗಳವಾರ ಬಸ್ ಸೇವೆ ನಿಲ್ಲಿಸಿ ಮುಷ್ಕರ ನಡೆಸಿದ karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಗೆ ಹೈಕೋರ್ಟ್ ಛೀಮಾರಿ ಹಾಕಿರೋದು. ಮುಷ್ಕರ ತಡೆ ಹಿಡಿಯೋಕೆ ಹೈಕೋರ್ಟ್ ಅದೇ ಆದೇಶಿಸಿದೆ. ಸರ್ಕಾರ ಹದಿನೇಳರಂದು ಎಸ್ಮಾ ಜಾರಿ ಮಾಡಿದೆ. ಹೀಗಿದ್ರೂ ಮುಷ್ಕರ ನಡೆಸುವುದು ಅಕ್ರಮ, ಇದು ನ್ಯಾಯಾಂಗ ನಿಂದನೆ ಅನ್ನೋದನ್ನ ಕೋರ್ಟ್ ಹೇಳ್ತಾ ಇದೆ. ಸೊ ಇದರ ಬೆನ್ನಲ್ಲೇನೆ ಯಾವಾಗ ಕೋರ್ಟ್ ಚಾಟಿ ಬೀಸ್ತೋ ಆಮೇಲೆ ನಾವು ಮುಷ್ಕರವನ್ನ ಹಿಂಪಡಿತೀವಿ ಅಂತ ಮುಷ್ಕರವನ್ನ ಹಿಂಪಡೆದಿದ್ದಾರೆ. ನಿನ್ನೆ ಅವ್ರು ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಹೌದು ಕೋರ್ಟ್ ಆದೇಶ ಏನೋ ಇದೆ, ಬಟ್ ಅದ್ ನಮ್ ಕೈಗೆ ಸೇರಿಲ್ಲ, ತಡವಾಗಿ ನಮಗೆ ಗೊತ್ತಾಯ್ತು, ನಾವು ಮುಷ್ಕರ ಅಂತ ಹೇಳ್ಬಿಟ್ಟಿದ್ವಿ, ಹಾಗಾಗಿ ಮುಷ್ಕರವನ್ನ ಮಾಡ್ತಾ ಇದೀವಿ ಅಂತ. ಬಟ್ ಇದೆಲ್ಲ ಹೆಂಗಾಗತ್ತೆ ಅಂತ ಅಂದ್ರೆ, ನಿಮಗೆ ಕೋರ್ಟೆ ಆದೇಶ ಕೊಟ್ರು ಕೂಡ ನೀವು ಅದನ್ನ ನಿಲ್ಸಲ್ಲ ಅಥವಾ ಆದೇಶಕ್ಕೆ ಬೆಲೆ ಕೊಡಲ್ಲ ಅಂತಂದ್ರೆ ಅದು ನ್ಯಾಯಾಂಗ ನಿಂದನೆ ಆಗತ್ತೆ. ಯಾರ್ಯಾರು ನ್ಯಾಯಾಂಗ ನಿಂದನೆ ಮಾಡಿದಾರೆ ಅವ್ರನ್ನೆಲ್ರೂ ಬಂಧಿಸ್ಬೋದು, ಜೈಲಿಗೆ ಹಾಕ್ಬೋದು. ಕಾನೂನು ಎಲ್ರಿಗೂ ಒಂದೇನೆ ಅಲ್ವಾ? ಕೋರ್ಟಿಗೆ ಎಷ್ಟು ಗೌರವ ಇದೆ ಅದನ್ನ ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ಅದನ್ನ ಅರ್ಥ ಮಾಡ್ಕೊಳ್ದೆ ಕೋರ್ಟ್ ಹೇಳಿದ್ರು ಪ್ರತಿಭಟನೆ ಹೋರಾಟ ಮಾಡೋದು ಅಂತಂದ್ರೆ ಏನ್ ಅರ್ಥ ಅದು? ಯಾವ ತರ ಅದು? ಕಾನೂನಿಗಿಂತ ಮಿಗಿಲ ಇವರು ಹಾಗಾದ್ರೆ? ಸೊ ಅದನ್ನ ಪ್ರಶ್ನೆ ಮಾಡಿರೋದು, ನಾವು ಆಕ್ಷನ್ ತೆಗೆದುಕೊಳ್ಬೇಕಾಗುತ್ತೆ ಅಂತ ಚಾಟಿ ಬೀಸಿದ್ಮೇಲೆ ಮುಷ್ಕರ ವಾಪಸ್ ಪಡ್ಕೊಂಡಿದ್ದಾರೆ. What next ಅನ್ನೋದು ಪ್ರಶ್ನೆ. ಇನ್ನು ಮುಷ್ಕರಕ್ಕೆ ಆಗಸ್ಟ್ ಏಳರವರೆಗೆ ಹೈಕೋರ್ಟ್ ನೀಡಿರುವಂತಹ ತಡೆಯನ್ನ ತೆರವುಗೊಳಿಸಿದ್ರೆ ಆಗಸ್ಟ್ ಎಂಟರಿಂದ ಮತ್ತೆ ಮುಷ್ಕರ ಹೂಡೋದಾಗಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಸ್ಪಷ್ಟಪಡಿಸಿದೆ. ಹೀಗಾಗಿ ಮುಷ್ಕರದ ಭವಿಷ್ಯ ಮುಂದಿನ ಹೈಕೋರ್ಟ್ ಆದೇಶದ ಮೇಲೆ ನಿಂತಿದೆ. ಮುಂದೆ ಏನು ಆದೇಶ ಮಾಡುತ್ತೆ ಹೈಕೋರ್ಟ್ ಅನ್ನೋದ್ರ ಮೇಲೆ ಈಗೆಲ್ಲವೂ ನಿಂತಿದೆ. ಏಳರ ತನಕ ಈಗ ಈ ಯಾವುದೇ ರೀತಿಯಾದಂಥ ಮುಷ್ಕರ ಮಾಡಬಾರ್ದು ಅಂತ ಹೇಳಿರೋದು. ಅಕಸ್ಮಾತ್ ಅದನ್ನ ತೆರವುಗೊಳಿಸಿದ್ರು ಅಂತಂದ್ರೆ ಎಂಟನೇ ತಾರೀಕೆ ನಾವು ಮುಷ್ಕರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದನ್ನು ಮುಂದುವರಿಸಿದ್ರೆ ಹದಿನೈದು ದಿನಗಳ ಕಾಲ, ಐದು ದಿನಗಳ ಕಾಲ, ಏಳು ದಿನಗಳ ಕಾಲ ಅಂತಂದ್ರೆ ಮತ್ತೆ ಇವರು ಮುಷ್ಕರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ರಾಜ್ಯದಾದ್ಯಂತ ಬಸ್ಸೇ ಇಲ್ಲದೆ ಪಾಪ ಜನ ಪರದಾಡ್ಬಿಟ್ಟಿದ್ದಾರೆ.
ಸಂಬಳ ಹೆಚ್ಚಳ, ಬಾಕಿ ವೇತನ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಸಾರಿಗೆ ನಿಗಮದ ನೌಕರರು ಬಂದ್ಗೆ ಕರೆ ನೀಡಿದಂತ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಸಾರಿಗೆ ಸಂಚಾರ ಅಸ್ತವ್ಯಸ್ತವಾಗಿ ಹೋಗಿತ್ತು. ಮಧ್ಯಾಹ್ನದ ನಂತರ ಬಸ್ಗಳ ಓಡಾಟ ಸಹಜ ಸ್ಥಿತಿಗೆ ಮರಳಿದ್ರೂ ಬೆಳಗ್ಗೆ ರಾಜ್ಯದ ಬಹುತೇಕ ಕಡೆ ಪ್ರಯಾಣಿಕರು ಪರದಾಡಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಆಟೋ ಚಾಲಕರು, ಖಾಸಗಿ ಬಸ್ಗಳು ಕೆಲವೆಡೆ ಹೆಚ್ಚಿನ ಹಣವನ್ನ ವಸೂಲಿ ಕೂಡ ಮಾಡಿದ್ದಾರೆ. ಐನೂರು ರೂಪಾಯಿ, ಸಾವಿರ ರೂಪಾಯಿ ಎಲ್ಲ ಕಿತ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಅವರು ಯೋಚನೆ ಮಾಡಿರ್ತಾರೆ, ಇನ್ನು ಮುಷ್ಕರ ಎಷ್ಟು ದಿನ ನಡೆಯುತ್ತೋ ನಡೆಯಲ್ವೋ, ಬಂದಷ್ಟು ದಿನ ದುಡ್ಕೊಬಿಡೋಣ, ಇದ್ದಷ್ಟು ದಿನ ದುಡ್ಕೊಂಡ್ಬಿಡೋಣ ಅಂತ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಇದ್ದಲ್ಲೆಲ್ಲ ನಾನ್ನೂರು ರೂಪಾಯಿ, ಐನೂರು ರೂಪಾಯಿ ಎಲ್ಲ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಹಲವರಿಗೆ ಇದರಿಂದ ಸಮಸ್ಯೆ ಆಗಿದೆ. ಪಾಪ ನಿನ್ನೆ ಎಲ್ಲ ಕಣ್ಣೀರು ಹಾಕ್ತಾ ಇದ್ರು ಸಾರ್ವಜನಿಕರು. ಸಾವಿನ ಮನೆಗೆ ಹೋಗ್ಬೇಕು ಅಂತ ಹೇಳ್ಕೊಂಡು ಒಬ್ರು ಅಳ್ತಾ ಇದ್ರು, ಇಮಿಡಿಯೇಟ್ ಆಗಿ ಹೋಗ್ಲೇಬೇಕಿತ್ತು ಅಂತ ಒಬ್ರು ಹೇಳ್ತಾ ಇದ್ರು. ಆಪರೇಷನ್ ಇದೆ ಒಬ್ಬ ರೋಗಿಗೆ, ನಾನು ಹೋಗ್ಲೇಬೇಕು ಅಂತ ಇನ್ನೊಬ್ರು ಹೇಳ್ತಾ ಇದ್ರು. ಎಕ್ಸಾಮ್ಸ್ ಇದೆ ಅಂತ ಹೇಳ್ತಾ ಇದ್ರು. ಪಾಪ ಅವ್ರವ್ರ ಕಷ್ಟ ಅವ್ರಿಗಿರತ್ತೆ. ಏನ್ ಸ್ಟ್ರೈಕು ಅಂತಂದಾಗ ಬೆಂಗಳೂರಿನಲ್ಲಿ ಎಲ್ಲ ದಿನ ಹೆಂಗಿರತ್ತೆ ಸ್ಟ್ರೈಕ್ಗಳು ನಡೆದಾಗ, ಕೆಲವೊಮ್ಮೆ ನಾರ್ಮಲಾಗಿ ಬಸ್ಗಳು ಓಡಾಡ್ತಾ ಇರತ್ತೆ, ಕೆಲವೊಮ್ಮೆ ಮಧ್ಯಾಹ್ನದ ನಂತರ ಓಡಾಡ್ತಾ ಇರತ್ತೆ. ಯಾಕಂದ್ರೆ ಯಾವ ಸಂಘಟನೆಗಳು ಬಂದ್ಗೆ ಕರೆ ಕೊಡುತ್ತೋ ಆ ಸಂಘಟನೆಗಳು ಆಲ್ರೆಡಿ ಎರಡು ಭಾಗ ಮೂರು ಭಾಗ ಆಗೋಗಿರುತ್ತೆ. ಒಬ್ರು ಸಪೋರ್ಟ್ ಮಾಡಿದ್ರೆ ಇನ್ನೊಬ್ರು ಸಪೋರ್ಟ್ ಮಾಡಲ್ಲ. ಯಶಸ್ವಿಯಾಗಿ ಬಹುತೇಕ ಬಂದ್ಗಳು ನಡೆಯೋದೇ ಇಲ್ಲ. ಜನ ಹಂಗೆ ಬಂದ್ಬಿಟ್ಟಿರ್ತಾರೆ, ಇಲ್ಲ ದೂರ ದೂರಿಂದ ಹೊರಟೇ ಬಿಟ್ಟಿರ್ತಾರೆ. ಬೆಂಗಳೂರಲ್ಲಿ ಬಂದು ಲಾಕ್ ಆಗ್ಬಿಟ್ರೆ ಏನ್ ಮಾಡ್ತಾರೆ? ಹೋಗೋ ಕಡೆ ಹೋಗಕ್ಕಾಗಲ್ಲ, ಇರೋ ಕಡೆ ಇರಕ್ಕಾಗಲ್ಲ, ವಾಪಸ್ಸು ಹೋಗಕ್ಕಾಗಲ್ಲ. ಕಣ್ಣೀರ್ ಹಾಕ್ಬಿಟ್ಟಿದ್ರು ನಿನ್ನೆ ಎಲ್ಲ. ಕಾರಣ ಏನು ಅಂತಂದ್ರೆ ಈ ಮುಷ್ಕರ. ನಮ್ಮಿಂದ ಜನರಿಗೆ ಸಮಸ್ಯೆ ಆಗ್ತಾ ಇದೆ, ದಯವಿಟ್ಟು ಕ್ಷಮಿಸಿ, ನಾವು ಅವರಿಗೆ ಈ ತರ ಆಗ್ಬೇಕು ಅಂತ ಮಾಡ್ತಾ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗಿದ್ಯಾ? ಸರ್ಕಾರ ಬೇಡ ಮುಷ್ಕರ ಮಾಡ್ಬಿಡಿ ಅಂತ ಹೇಳಿದ್ರ? ನ್ಯಾಯಾಲಯವೂ ಹೇಳಿತಾ? ಆದ್ರೂ ಹೌದು, ಬೇಡಿಕೆಗಳಿದೆ, ವಿವಿಧ ಬೇಡಿಕೆಗಳಿದೆ, ಹಾಗಂತ ಜನರಿಗೆ ಸಮಸ್ಯೆ ಆಗ್ಬಾರ್ದು ಅಲ್ವಾ? ಜನರಿಗೆ ಸಮಸ್ಯೆ ಆದ್ರೆ ಪಾಪ ನೋಡಿ ಎಷ್ಟು ಜನ ಕಣ್ಣೀರ್ ಹಾಕಿದ್ರು, ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು? ಹಾಗಾಗಿ ಮುಂದಿನ ನಡೆ ಇದೆಯಲ್ಲ, ಇವ್ರು ಏನ್ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಮತ್ತೆ ಮುಷ್ಕರವನ್ನ ಮಾಡ್ತಾರಾ ಅಥವಾ